Good evening friends. ನಾವು ಇಲ್ಲಿ ಈಗ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಕಲಿತಾ ಇದ್ದೀವಿ. ಇಲ್ಲಿ ನಾನು ಪ್ರಮುಖವಾಗಿ ಹೇಳ್ತಾ ಇರೋದು ಹೊಸ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳು ಅಂತ ಹೇಳ್ತಾ ಈ ಇವತ್ತಿನ ಮೊದಲ word eight three seven six tacit ಅಂದರೆ ಮೌನ ಅಥವಾ ಮಾತಾಡದ. ನಂತರ eight three double seven silent ಅಂದರೆ ಮೌನ ಅಥವಾ ಮಾತಾಡದ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. S I L E N T spelling ಆಗುತ್ತೆ. ನಂತರ eight three seven eight unspoken ಅಂದರೆ ಕೂಡ ಕನ್ನಡದಲ್ಲಿ ಮೌನ ಅಥವಾ ಮಾತಾಡದ ಅಂತ ಆಗುತ್ತೆ. U N un S P O K E N spoken ಆಗುತ್ತೆ. ಅನ್ಸ್ಪೋಕನ್ ಅಂತ ಗೊತ್ತಾಗಿದ್ರೆ ಮೌನ ಅಥವಾ ಮಾತಾಡೋದಾಗುತ್ತೆ. ನಂತರ eight three seven nine tame tame ಅಂದರೆ ಸಭ್ಯ ಅಥವಾ ಮೃದು ಅಥವಾ ಪಳಗಿದಂತಾಗುತ್ತೆ. T A M E spelling ಆಗುತ್ತೆ. ನಂತರ eight three eight zero gentle ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಸಭ್ಯ ಅಥವಾ ಮೃದು ಅಥವಾ ಪಳಗಿದ ಅರ್ಥ ಅರ್ಥ ಆಗುತ್ತೆ. G E N T L E spelling ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.